ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಪಿಗ್ಮೆಂಟೇಷನ್ಗೆ ಮನೆ ಮದ್ದನ್ನು ತಿಳಿಸ್ತಾ ಇದ್ದೀನಿ. ಇದು ತುಂಬಾ ಉಪಯೋಗಕಾರಿ. ಮನೇಲೇ ಇರುವಂಥ ಪದಾರ್ಥದಿಂದ ನಾವು ಯಾವುದೇ ಒಂದು ರೂಪಾಯಿ ಖರ್ಚಿಲ್ದೇ ನಮ್ಮ ಫೇಸ್ ಪಿಗ್ಮೆಂಟೇಷನ್ನ ನಾವು ಓಡಿಸ್ಬೋದು. ಯಾವ ರೀತಿ ಅಂತಂದರೆ ನೋಡೋಣ ಬನ್ನಿ. ಹೆಸರು ಕಾಳು ಹೆಸರು ಕಾಳು ಹಿಟ್ಟಿನಿಂದ ನಮ್ಮ ಫೇಸ್ನ ನಾವು ಪಿಗ್ಮೆಂಟೇಷನ್ನ ಕಮ್ಮಿ ಮಾಡ್ಬೋದು. ಇದು ನೀವು ಚಾಲೆಂಜಾಗಿ ಒಂದು ಹದಿನೈದು ದಿನ ಅಪ್ಲೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಇದ್ರ ರಿಸಲ್ಟ್ ಏನು ಅಂತ. ಒಂದು ಹತ್ತೇ ಹತ್ತು ನಿಮಿಷ ನಮಗೆ ಪ್ರತಿನಿತ್ಯ ಟೈಮ್ ಕೊಟ್ಟು ಹೆಸರು ಕಾಳು ಹಿಟ್ಟನ್ನು ನಮ್ಮ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಪಿಗ್ಮೆಂಟೇಷನ್ನು ಕಮ್ಮಿ ಆಗ್ತಾ ಬರುತ್ತೆ, ಸ್ಕಿನ್ನು ಕೂಡ ಗ್ಲೋ ಬರುತ್ತೆ, ಯಾವುದೇ ಬೇಡದಿರೋ ಕೂದಲು ಕೂಡ ರಿಮೂವ್ ಆಗುತ್ತೆ. ಬನ್ನಿ ಫ್ರೆಂಡ್ಸ್ ನೋಡೋಣ. ನಾನು ಮೊದಲಿಗೆ ಇಲ್ಲಿ ಹೆಸರು ಕಾಳು ಹಿಟ್ಟನ್ನು ತೊಗೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ. ಸ್ವಲ್ಪ ಒಂದು ಚಿಟಿಕೆ ಅರಿಶಿನ. ಇದು ಹೆಸರು ಕಾಳು ಹಿಟ್ಟು ನಾನು ಮಿಕ್ಸಿಲಿ ಪೌಡ್ರ್ ಮಾಡ್ಕೊಂಡಿರೋದು. ಎರಡು ಸ್ಪೂನು ಹೆಸರು ಕಾಳು ಹಿಟ್ಟು ಬೇರೆ ಬೇರೆ ತೊಗೊಂಡಿದ್ದೀನಿ, ಒಂದೊಂದು ಸ್ಪೂನಷ್ಟು. ಇದು ಕೊಬ್ಬರಿ ಎಣ್ಣೆ. ನಾನು ಕೊಬ್ಬರಿ ಎಣ್ಣೆಗೆ ಕ್ಯಾರೆಟು ಎಲ್ಲ ಹಾಕಿ ಬೇಯಿಸಿ ಇಟ್ಕೊಂಡಿರೋಂಥ ಕೊಬ್ಬರಿ ಎಣ್ಣೆ, ಹಾಗೆ ಮೊಸರು. ಇಷ್ಟು ಐಟಮ್ ಬೇಕು. ಮೊದಲಿಗೆ ನಾವು ಬಟ್ಟನ್ನ ತೆಗೆದುಬಿಡೋಣ. ಒಂದೆರಡು ಡ್ರಾಪಷ್ಟು ಕ್ಲೀನ್ ಮಾಡ್ಕೊಬೇಕು ಮುಖನ. ಅದಕ್ಕೋಸ್ಕರ ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ನಮಗೆ ತುಂಬಾ ಉಪಯುಕ್ತ. ಎರಡೆರಡು ಡ್ರಾಪ್ ತೊಗೊಂಡಿದ್ದೀನಿ ನಾನು. ಒಂದು ನಿಮಿಷ ಕೊಬ್ಬರಿ ಎಣ್ಣೆಯಿಂದ ಈ ರೀತಿ ಮಸಾಜ್ ಮಾಡಿ. ನಾನು ಹೇಳ್ತಾ ಇದ್ದೀನಿ, ಪಿಗ್ಮೆಂಟೇಷನ್ ಇರೋರು ಯಾವುದೇ ನಿಮ್ಮ ಮುಖಕ್ಕೆ ಫೇಸ್ಗೆ ಅಪ್ಲೈ ಮಾಡಿದಾಗ ಸ್ವಲ್ಪ ಹುರಿ ಹುರಿ ಇರಿಟೇಟ್ ಆಗುತ್ತೆ ಅಂತಂದರೆ ನೀವು ಅಪ್ಲೈ ಮಾಡಬೇಡಿ ಅಂತೆ ಪದಾರ್ಥನ. ಈಗ ನಾನು ವಾಶ್ ಮಾಡ್ಕೊಂಡು ಬರ್ತೀನಿ. ತಣ್ಣೀರಿಂದ ವಾಶ್ ಮಾಡಿ ನೋಡಿ, ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನಾನು. ಇದು ತುಂಬ ಜನಕ್ಕೆ ಹೇಳಿದ್ದೆ ನಾನು, ತುಂಬ ರಿಸಲ್ಟ್ ಬಂದಿದೆ. ನೋಡಿ, ಇವಾಗ ಹೆಸರು ಕಾಳು ಹಿಟ್ಟಿಗೆ ಮೊಸರು ಹಾಕೊಳ್ಳೋಣ. ಮೊದಲಿಗೆ ಇದು ಸ್ಕ್ರಬ್ ಥರ ನಾವು ಮಾಡ್ಕೊಬೇಕು.
ಫೇಸ್ಗೆ ಎಷ್ಟು ಬೇಕೋ ಅಷ್ಟನ್ನು ಕಲಿಸ್ಕೊಳ್ಳಿ. ಮೊಸರು ಹೆಸರು ಕಾಳು ತಂಪು, ಆದ್ದರಿಂದ ಪಿಗ್ಮೆಂಟೇಷನ್ಗೆ ತುಂಬಾ ಯೂಸ್ ಆಗುತ್ತೆ, ಬೇಗ ಕೂಡ ಕಮ್ಮಿ ಆಗುತ್ತೆ. ಕಣ್ಣಿನ ಮೇಲೂ ಕೂಡ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಎರಡು ನಿಮಿಷ ಸ್ಕ್ರಬ್ ಮಾಡೋಣ. ಸ್ಕ್ರಬ್ ಅಂತಂದರೆ ನಾವು ಜಾಸ್ತಿ ಪ್ರೆಸ್ ಮಾಡಿ ಮುಖ ಎಲ್ಲ ಕೆಂಪು ರೀತಿ ಬರೋ ರೀತಿ ಮಾಡಬಾರದು. ಸ್ವಲ್ಪ ಹೂವು ಯಾವಾಗ ನಾವು ಮುಟ್ಟಿದ್ರೆ ಬಾಡೋಗುತ್ತೆ ಅಂತೀವೋ ಆ ರೀತಿ ಸ್ಕ್ರಬ್ ಮಾಡಬೇಕಷ್ಟೇ ಇದನ್ನು. ನಮ್ಮ ಸ್ಕಿನ್ನು ಸೊಕ್ಕು ಬರೋದಾಗ್ಲಿ ಎಲ್ಲ ಕಮ್ಮಿ ಆಗುತ್ತೆ ಇದರಿಂದ. ಪಾರ್ಲರ್ಗೆ ಹೋಗೋದು, ಬೇಡದೇ ಇರೋ ಕೂದಲುಗಳನ್ನ ರಿಮೂವ್ ಮಾಡಿಸ್ಬೇಕು ಅನ್ನೋದು ಯಾವುದು ಇರೋದಿಲ್ಲ. ನೀವು ದಿನ ಹತ್ತು ನಿಮಿಷ ಫಸ್ಟ್ ದಿನ ಸ್ಕ್ರಬ್ ಮಾಡಿ, ಮತ್ತು ಮಾಮೂಲಿ ಡೈಲಿ ಯೂಸ್ ಮಾಡ್ತೀನಿ ಅನ್ನೋರು ಬರೀ ಮೊಸರು ಹೆಸರು ಕಾಳು ಇಟ್ಟು ಒಂದು ಚುಟ್ಕಿ ಅರಶಿನ ಫೇಸ್ಗೆ ಅಪ್ಲೈ ಮಾಡಿಬಿಟ್ಟು ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡಿ. ಹತ್ತು ನಿಮಿಷ ಒಣಗಿದ್ಮೇಲೆ ಅದನ್ನು ಬೇಡದೇ ಇರೋ ಕೂದಲು ಇರುತ್ತಲ್ಲ ಅದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಈ ರೀತಿ ಸ್ಕ್ರಬ್ ಮಾಡ್ದಂಗೆ ಮಾಡಿದ್ರೆ ರಿಮೂವ್ ಆಗುತ್ತೆ ಮತ್ತು ಪಿಗ್ಮೆಂಟೇಷನ್ನು ಕೂಡ ಕಮ್ಮಿ ಆಗುತ್ತೆ. ಪ್ರತಿನಿತ್ಯ ಕೂಡ ನಾವು ಸ್ಕ್ರಬ್ ಮಾಡಬೇಕು ಅನ್ನೋದೇನಿಲ್ಲ. ಫಸ್ಟು ದಿನ ಸ್ಕ್ರಬ್ ಮಾಡಿ, ವಾರದಲ್ಲಿ ಒಂದಿನ ಸ್ಕ್ರಬ್ ಮಾಡಿ ಅಷ್ಟೇ. ಡೈಲಿ ಸ್ಕ್ರಬ್ ಮಾಡಬೇಕು ಅನ್ನೋದಿಲ್ಲ. ಬರೀ ಹೆಸರು ಕಾಳಿಟ್ಟು ಮೊಸರನ್ನ ಒಂದು ಚುಟ್ಕಿ ಅರಿಶಿನ ಪುಡಿ ಹಾಕಿ ಅಪ್ಲೈ ಮಾಡಿ ಅಷ್ಟೆ. ನೋಡಿ, ಇವಾಗ ವಾಶ್ ಮಾಡ್ಕೊಂಡು ಬರ್ತೀನಿ. ವಾಶ್ ಮಾಡಿದ್ದೀನಿ ನೋಡಿ.
ನೋಡಿ, ಇವಾಗ ಹೆಸರು ಕಾಳು ಹಿಟ್ಟಿಗೆ ಮತ್ತೆ ಒಂದು ಸ್ಪೂನ್ ಇತ್ತಲ್ಲ, ಅದು ಸ್ಪೂನ್ಗೆ ಸ್ವಲ್ಪ ಒಂದು ಸ್ಪೂನಷ್ಟು ಮೊಸರು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಅಪ್ಲೈ ಮಾಡ್ತಾಯಿದ್ದೀನಿ ಇವಾಗ ಫೇಸ್ಗೆ. ಇದು ಫೇಸ್ ಪ್ಯಾಕ್. ಇದು ಮೊಸರು ಇಲ್ಲ ಅಂದರೆ ನೀವು ರೋಸ್ ವಾಟರ್ ತೊಗೋಬೋದು. ಹೆಸರು ಕಾಳು ಜೊತೆಲಿ ಮೊಸರನ್ನೇ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಇದು ಒಂದೇ ಒಂದು ಹೆಸರು ಕಾಳು ಜೊತೆಲಿ ಮೊಸರು ಒಂದನ್ನು ಹಾಕಿ ಅಪ್ಲೈ ಮಾಡಿ ರಿಸಲ್ಟ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಂದು ಹದಿನೈದು ದಿನದಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಬಂದೇ ಬರುತ್ತೆ. ನಾನು ಹೇಳ್ತೀನಿ, ಒಂದೇ ದಿನಕ್ಕೆ ರಿಸಲ್ಟ್ ಬಂತು, ಎರಡೇ ದಿನಕ್ಕೆ ರಿಸಲ್ಟ್ ಬಂತು ಅಂತ ಯಾವ ಕಾರಣಕ್ಕೂ ಹೇಳಲ್ಲ. ಯಾಕಂದರೆ ಅದು ನಮ್ಮ ಫೇಸ್ಗೆ ಹಿಡಿಬೇಕು. ನಾವು ಯಾವುದೇ ಒಂದು ಹುಷಾರಿಲ್ಲ ಅಂದರೂ ಒಂದು ಮೆಡಿಷನ್ನು ಒಂದು ಹೊತ್ತು ತೊಗೊಂಡ ತಕ್ಷಣ ನಮಗೆ ಕಮ್ಮಿ ಆಗಲ್ಲ. ಅದು ಒಂದು ಎರಡು ಮೂರು ಟೈಮ್ ಆದರೂ ತೊಗೊಂಡಾಗಲೇ ಕ್ಲಿಯರ್ ಆಗಬೇಕಾದ್ರೆ. ಅದೇ ರೀತಿ ಕೂಡ ಒಂದು ಹದಿನೈದು ದಿನ ನಾವು ಅಪ್ಲೈ ಮಾಡ್ಕೊಂಡಾಗಲೇ ನಮಗೆ ರಿಸಲ್ಟು ಗೊತ್ತಾಗೋದು. ಒಂದಿನ ಎರಡು ದಿನಕ್ಕೇ ಗೊತ್ತಾಗೋದಿಲ್ಲ. ನಾನು ಇರೋದನ್ನ ಹೇಳ್ತೀನಿ. ಇವಾಗ ನೋಡಿ, ಅಪ್ಲೈ ಮಾಡ್ಕೊಳ್ಳೋಣ. ಒಂದು ನೂರು ಗ್ರಾಮ್ ಅಷ್ಟು ಮಾಡಿಟ್ಕೊಂಡ್ರೆ ನಿಮಗೆ ಒಂದು ಹದಿನೈದು ದಿನ ಬರುತ್ತೆ. ನೀವು ಬೆಳಗ್ಗೆ ಟೈಮು ಕೆಲಸ ಮಾಡುವಾಗ ಅಪ್ಲೈ ಮಾಡಿ ಅಪ್ಲೈ ಮಾಡ್ಕೊಬಿಟ್ಟು ಕೆಲಸ ಪಾಡು ಕೆಲಸ ಮಾಡ್ಕೊಬೋದು. ಆರದ ನಂತರ ವಾಶ್ ಮಾಡ್ಕೊಬೋದು. ಇದಕ್ಕೆ ಟೈಮ್ ಕೊಟ್ಕೊ ಕುತ್ಕೋಬೇಕು ಅಂತ ಏನಿಲ್ಲ. ನೋಡಿ, ಆಯಿತು. ಕಣ್ಣಿನ ಮೇಲೂ ಕೂಡ ನಾನು ಅಪ್ಲೈ ಮಾಡ್ತೀನಿ. ಇವಾಗ ನೀವು ಕುತ್ತಿಗೆ ಭಾಗಕ್ಕೆಲ್ಲನೂ ಅಪ್ಲೈ ಮಾಡ್ಕೋಬೋದು. ಸ್ನಾನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ನೀವು ಕುತ್ತಿಗೆ ಭಾಗಕ್ಕೆಲ್ಲ ಅಪ್ಲೈ ಮಾಡಿಕೊಂಡು ಆಮೇಲೆ ಸ್ನಾನಕ್ಕೆ ಹೋಗ್ಬೋದು. ಇವಾಗ ನಾನು ಒಂದು ಐದು ನಿಮಿಷ ಆರೋದಕ್ಕೆ ಬಿಡ್ತೀನಿ. ಒಂದು ಐದು ನಿಮಿಷ ಆದಮೇಲೆ ಸಿಗೋಣ. ನೋಡಿ, ಈ ರೀತಿ ಒಣಗಿದೆ, ಆರಿದೆ. ಸ್ವಲ್ಪ ದಪ್ಪ ಹಾಕಿರೋ ಉಬ್ಬಿನ ಮೇಲೆ ಸ್ವಲ್ಪ ಆರಬೇಕು. ಇವಾಗ ನಾನು ನೀವು ಫುಲ್ಲು ಒಣಗೋದ್ಮೇಲೆ ವಾಶ್ ಮಾಡ್ಕೊಳ್ಳಿ. ನಾನಿವಾಗ ವಾಶ್ ಮಾಡ್ತೀನಿ ನೋಡಿ. ನಿಮಗೆ ಈ ರೀತಿ ಮಾಡೋದ್ರಿಂದನೇ ತುಂಬ ಪಿಗ್ಮೆಂಟೇಷನ್ ಕಮ್ಮಿ ಆಗುತ್ತೆ. ಮೊಸರು ಕೂಡ ನಮ್ಮ ದೇಹಕ್ಕೆ ತುಂಬಾ ಪ್ರಾಮುಖ್ಯತೆ. ಹೆಸರು ಕಾಳು ಅಷ್ಟೇ, ತುಂಬ ನೀವು ನೋಡಿರ್ಬೋದು ಹೆಸರು ಕಾಳು ಎಷ್ಟು ನಮ್ಮ ದೇಹಕ್ಕೆ ಬೇಕು ಅಂತ. ಹಾಗೆ ನಮ್ಮ ಫೇಸ್ಗೂ ಕೂಡ ನೋಡಿ.
ನೋಡಿ ಯಾವ ರೀತಿ ಒಣಗಿ ಅದು ಇದಾಗಿದೆ ಅಂತ. ಇವಾಗ ನೀವು ವಾಶ್ ಮಾಡುವಾಗ ಸ್ವಲ್ಪ ತ್ಯಾವ ಮುಖ ತ್ಯಾವ ಮಾಡಿಕೊಂಡು ಈ ರೀತಿ ಸ್ಕ್ರಬ್ ಮಾಡಿ, ಬೇಡದೇ ಇರೋ ಕೂದಲು ಎಲ್ಲ ಅದೇ ರಿಮೂವ್ ಆಗುತ್ತೆ. ನಾನು ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ವಾಶ್ ಮಾಡ್ಕೊಂಡು ಬಂದಮೇಲೆ ಯಾವ ರೀತಿ ಕಾಣಿಸ್ತಿದೆ ಅಂತ. ನಾನು ಈ ರೀತಿ ಎಲ್ಲ ಮನೇಲಿದ್ದು ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ನಾನು ಬಿಸಿಲಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡೋದ್ರಿಂದ. ನಾನು ಅದು ಕೂಡ ವಿಡಿಯೋ ಹಾಕ್ತೀನಿ ಸೈಡಲ್ಲಿ, ನಾನು ಯಾವ ರೀತಿ ವ್ಯಾಪಾರ ಮಾಡೋದು ಅಂತ. ನಾನು ಬೆಳಗ್ಗೆ ಒಂದು ಆರು ಗಂಟೆ ಏಳು ಗಂಟೆಗೆ ಹೋಗಿ ನಿಂತ್ಕೊಂಡ್ರೆ ಮಧ್ಯಾಹ್ನ ಎರಡು ಗಂಟೆ ಆಗುತ್ತೆ ಬರೋದು. ಎರಡು ಗಂಟೆವರೆಗೂ ಕೂಡ ನಾನು ಬಿಸಿಲಲ್ಲೇ ನಿಂತಿರ್ತೀನಿ. ಆದ್ದರಿಂದ ನಾನು ಯಾವುದೇ ನನ್ನ ಫೇಸ್ಗೆ ಅಪ್ಲೈ ಮಾಡಿದ್ರೂ ಕೂಡ ಅದು ವೇಸ್ಟ್ ಅಂತ ನಾನು ಅಪ್ಲೈ ಮಾಡೋದಿಲ್ಲ. ಇವಾಗ ನನಗೊಬ್ರು ಕಮೆಂಟ್ ಮಾಡಿದ್ರಲ್ಲ, ತುಂಬ ದಿವಸದಿಂದ ಕಮೆಂಟ್ ಮಾಡ್ತಾನೆ ಇದ್ರು, ಅದಕ್ಕೋಸ್ಕರ ನಾನು ಇವತ್ತು ವಿಡಿಯೋ ಮಾಡಿದ್ದೀನಿ. ಅವರು ಪಿಗ್ಮೆಂಟೇಷನ್ ಬಗ್ಗೆನೇ ಅಕ್ಕ ನೀವು ತಿಳಿಸ್ಕೊಡಿ ಅಕ್ಕ, ತುಂಬ ಉಪಯೋಗ ಆಗುತ್ತೆ ಕುಕ್ಕಿಂಗ್ ವಿಡಿಯೋಗಿಂತ ಅಂತ ಹೇಳಿ ನನಗೆ ಕಮೆಂಟ್ ಮಾಡ್ತಾನೆ ಇದ್ರೆ, ಹಾಗೂ ಇನ್ಸ್ಟಾಗ್ರಾಮಲ್ಲಿ ಕೂಡ ನನಗೆ ಅವರು ಕೇಳ್ತಾನೆ ಇದ್ರು. ಏಕಂತಂದರೆ ಅಕ್ಕ ನೀವು ಬಿಸಿಲಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡಿದ್ರು ಕೂಡ ನಿಮ್ಮ ಸ್ಕಿನ್ನು ಬ್ಲ್ಯಾಕ್ ಆಗಿದ್ರು ಕೂಡ ತುಂಬ ಇದಾಗಿದೆ ಅಕ್ಕ, ಯಾವುದೂ ಕಲೆಗಳಿಲ್ಲ ನಿಮ್ಮ ಮುಖದಲ್ಲಿ, ಏನಾದ್ರು ತಿಳಿಸ್ಕೊಡಿ ಅಂತ ಹೇಳಿ ನನಗೆ ಅವರು ಕಮೆಂಟ್ ಮಾಡ್ತಾಯಿದ್ರು. ಮತ್ತು ಇನ್ಸ್ಟಾದಲ್ಲಿ ನನಗೆ ಕಾಲ್ ಮಾಡಿ ಕೂಡ ಕೇಳಿದ್ದಾರೆ. ನೋಡ್ಬೋದು, ಇವಾಗ ನಾನು ವಾಶ್ ಮಾಡಿದ್ಮೇಲೆ ಯಾವುದೇ ಕ್ರೀಮ್ ಆಗಲಿ ಏನಾಗಲಿ ಬಳಸಿಲ್ಲ. ನೀವು ಫೇಸ್ ವಾಶ್ ಮಾಡಾದ್ಮೇಲೆ ನೀವು ಏನು ದಿನನಿತ್ಯ ಬಳಸ್ತೀರ ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಅಂದರೆ ಪೌಡ್ರು ಮೇಕಪ್ ಎಲ್ಲ ಜಾಸ್ತಿ ಮಾಡೋದಕ್ಕೂ ಮುಂಚೆಲೇ ಒಂದು ಕ್ರೀಮು, ಕೋಲ್ಡ್ ಕ್ರೀಮು ಏನಾದ್ರು ಇರುತ್ತಲ್ಲ ಅದನ್ನು ಅಪ್ಲೈ ಮಾಡಿ ಒಂದು ಹತ್ತು ನಿಮಿಷ ಬಿಡಿ. ಆಮೇಲೆ ನೀವು ಯಾವ್ದು ಬೇಕಾದ್ರೂ ಮೇಕಪ್ ಮಾಡ್ಕೊಳ್ಳಿ. ಒಂದು ಹದಿನೈದು ದಿನ ಈ ರೀತಿ ಮಾಡಿ ನಿಮಗೆ ಒಳ್ಳೆ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ತುಂಬಾ ತುಂಬ ಅಂದರೆ ಒಳ್ಳೇದು ಹೆಸರುಕಾಳು. ಈಗ ನನ್ನ ಫೇಸ್ಗೆ ಅಪ್ಲೈ ಮಾಡಿದ್ಮೇಲೆ ಒಂಥರ ಏನೋ ತಣ್ಣಗಾಗ್ತಿತ್ತು, ಐಸಿಂದ ನಾನು ಮಸಾಜ್ ಮಾಡ್ತಾ ಇದ್ದೀನೇನೋ ಅನ್ನೋ ರೀತಿ ಆಗ್ತಿತ್ತು. ಅಷ್ಟು ತುಂಬ ತಣ್ಣಗಾಗುತ್ತೆ ಫೇಸು. ಅಪ್ಲೈ ಮಾಡಿ ಒಂದೆರಡು ಸತಿ ಅಪ್ಲೈ ಮಾಡಿದ್ರೆ ಅಪ್ಲೈ ಮಾಡಿ ಆಮೇಲೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಎಲ್ಲರೂ ಈಗ ಯಾರೆಲ್ಲ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you friends, thank you so much. ಇನ್ನು ಮುಂದೆ ವಿಡಿಯೋ ವಿಡಿಯೋಗಳು ಬರೋದಕ್ಕೆ ನಿಮ್ಮೆಲ್ಲರ ಒಂದು ಹೆಬ್ಬೆಟ್ಟಿಂದ, ಲೈಕು, ಕಮೆಂಟ್ಸ್ನಿಂದನೇ ಸಾಧ್ಯ. ವಿಡಿಯೋ ನೋಡಿದ್ಮೇಲೆ ಸಬ್ಸ್ಕ್ರೈ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ, ಕಮೆಂಟ್ ಮಾಡೋದ ಮರಿಬೇಡಿ. Thank you friends, thank you so much. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.